Welcome back to my YouTube channel and Facebook page. ಇವತ್ತು ಇನ್ನೊಂದು ಹೊಸ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ.
gruhalakshmi ಯೋಜನೆ ಬಗ್ಗೆ ಮಾತಾಡಬೇಡ. ನಿಮಗೂ ಕೂಡ ಗೊತ್ತಿದೆ, ನಿನ್ನೆ ವಿಡಿಯೋದಲ್ಲಿ ನಾವೇನಂತ ಹೇಳಿದ್ವಿ ಅಂತ ಹೇಳಿದ್ರೆ 19, 20ನೇ ಕಂತಿನ ಹಣ ಹೊಂದಿಸ್ಲಿಕ್ಕೆ ನಮಗೆ ತುಂಬಾನೇ ಕಷ್ಟ ಆಗ್ತಾ ಇದೆ, ಹಣ ನಮ್ಮ ಹತ್ರ ಇಲ್ಲ, ಇನ್ನು ಹೊಂದಿಸ್ತಾ ಇದೀವಿ, ಹೊಂದಿಸಿ ಆದ್ಮೇಲೆ ಖಂಡಿತವಾಗ್ಲೂ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದಂತದ್ದು. ಅಂಡ್ ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತನ್ನ ಏನ್ ಹೇಳಿದ್ರು ಅಂದ್ರೆ 21ನೇ ಕಂತು ಅಂದ್ರೆ ಏಪ್ರಿಲ್ ತಿಂಗಳದು ಮೇಗ್ ಬರ್ಬೇಕಲ್ವಾ, ಸೊ ಆ ಒಂದು ಹಣ ಏನಾಗ್ಬಿಟ್ಟಿದೆ ಅಂದ್ರೆ ಬಿಡುಗಡೆ ಆಗಿದೆ ಅಂತ ಹೇಳಿ ತಿಳಿಸಿದ್ರು. ಆಲ್ರೆಡಿ ಟ್ರೆಜರಿಗೆ ಹಾಕಿದೀವಿ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕೂಡ ನಮ್ಗೆ 21ನೇ ಕಂತಿನ ಹಣ ಕೊಟ್ಟಿತ್ತು, ಅದು ರೆಡಿ ಇದೆ. ಬಟ್ 19, 20ನೇ ಕಂತಿಗೆ ರೆಡಿ ಇಲ್ವಲ್ವಾ, ಸೊ ಹಾಗಾಗಿ ಸುಮ್ಮನೆ ಇದೀವಿ ಅಂತ ಹೇಳಿದ್ರು. ಸೊ ನಾವು ಕೂಡ ನಿನ್ನೆ ವಿಡಿಯೋದಲ್ಲಿ ಏನ್ ಹೇಳಿದ್ವಿ ಹೇಳಿ, ಏ ಇವ್ರು ಸುಳ್ಳು ಹೇಳ್ತಾ ಇದಾರಪ್ಪ, 21ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿರುವಂತ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ 19, 20ನೇ ಕಂತು ಹಣವನ್ನ ಯಾಕೆ ಕೊಟ್ಟಿಲ್ಲ ಹಾಗಾದ್ರೆ ಹಣಕಾಸು ಇಲಾಖೆ, ಇವ್ರೇನೋ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲಾ ಟಿವಿ ಮಾಧ್ಯಮದವರು ಕೂಡ ಸೊ ಸಿಕ್ಕಾಪಟ್ಟೆ ಕಾಂಗ್ರೆಸ್ ಸರ್ಕಾರಕ್ಕೆ ಜನಗಳ ಉತ್ತರ ಏನ್ ಬರುತ್ತೆ, ಜನಗಳ ಅಭಿಪ್ರಾಯ ನಿಮ್ಗೆ ಈಗ ಏನ್ ಅನಿಸ್ತಾ ಇದೆ ಅಂತ ಕೇಳಿದಾಗ ಸೊ ಜನಗಳೆಲ್ಲರೂ ಕೂಡ ಇವ್ರ ಹತ್ರ ದುಡ್ಡಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ರು. ಸೊ ಹಾಗಾಗಿ ಇಷ್ಟು ದಿನ ಕೊಡ್ಕೊಂಡು ಬಂದು ಸೈ ಅನ್ನಿಸ್ಕೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ಯಾರು ಇಷ್ಟು ಮಟ್ಟಿಗೆ ಖಂಡಿತವಾಗ್ಲೂ ಈಗೇನು 19ನೇ ಕಂತಿನ ಹಣ ಕೊಟ್ರು ಅಂತ ಹೇಳಿದ್ರೆ 38,000 ರೂಪಾಯಿ ಕೊಟ್ಟಿದೆ. ಸೊ ಈ ರೀತಿ ಯಾರು ಮಾಡಿರ್ಲಿಲ್ಲ. ಸೊ ಇಷ್ಟು ದಿನ ಕೊಡ್ಕೊಂಡು ನಾವು ಗೆದ್ದಿದೀವಿ, ನಾವು ಜನಗಳಿಗೆ ಹತ್ರ ಆಗಿದೀವಿ ಅಂತ ಅನ್ಕೊಂಡಿದ್ದಂತ ಕಾಂಗ್ರೆಸ್ ಸರ್ಕಾರ ಸಡನ್ ಆಗಿ ಕೊಡಲ್ಲ ಅಂತ ಅಂದ್ರೆ ಇನ್ನ ಜನಗಳು ನಮ್ಮನ್ನ ಬಿಡಲ್ಲ ಅಂತ ಹೇಳಿ ಗೊತ್ತಾಗಿ ಏನು ಸೊ ನಿನ್ನೆಯಿಂದಲೇ 2,000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ನಿನ್ನೆ 3 ಗಂಟೆಗೆ ನಮ್ಗೆ ಏನಾಯ್ತು ಅಂತ ಅಂದ್ರೆ ಹಣ ಬಿಡುಗಡೆ ಮಾಡಿದೀವಿ 2,000-2,000 ರೂಪಾಯಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೇ ನೋಟಿಫಿಕೇಶನ್ ಬಂತು. ಸೊ ಖಂಡಿತವಾಗ್ಲೂ ಹೇಳ್ತೀನಿ, ಸೊ ಹಣ ಬಿಡುಗಡೆ ಆಗಿದೆ. ಆಲ್ರೆಡಿ ಯಾರಿಗಾದ್ರೂ ಹಣ ಬಂದಿದೆ 19ನೇ ಕಂತಿನ ಹಣ ನಿನ್ನೆಯಿಂದ, ನಿನ್ನೆ ಮಧ್ಯಾಹ್ನದಿಂದನೇ 2,000 ರೂಪಾಯಿ ನಮಗೂ ಬಂತ ಇರೋರು ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕಮೆಂಟ್ ಹಾಕಿದ್ರಿ ಅಂತ ಹೇಳಿದ್ರೆ ನನ್ನ ಫಾಲೋವರ್ಸ್ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಲಿ, ವ್ಯೂವರ್ಸ್ ಆಗಿರ್ಲಿ, ಖಂಡಿತವಾಗ್ಲೂ ಅದು ನಂಬಿಕೆ ಬರುತ್ತೆ. ಇಲ್ಲಿ 100% ಜನಗಳಿಗೆ ಖಂಡಿತವಾಗ್ಲೂ ಬಂದಿಲ್ಲ, ಕೇವಲ 20% ಜನಗಳಿಗೆ ಮಾತ್ರ ನಿನ್ನೆ 2,000 ರೂಪಾಯಿ ಹಣ ಬಂದಿರುವಂತದ್ದು. ಅಂಡ್ 4,000 ರೂಪಾಯಿ ಹಣ ಬಂದಿದೆ ಅಂತ ಅಂದೆ ನೋಡಿ. ಸೊ ಯಾರಿಗಪ್ಪ 4,000 ರೂಪಾಯಿ ಹಾಕಿದ್ದಾರೆ ಅಂತ ಅಂದ್ರೆ ಕೆಲವೊಬ್ಬರಿಗೆ 18ನೇ ಕಂತಿನ ಹಣನೇ ಕೊಟ್ಟಿರ್ಲಿಲ್ಲ. ಸೊ ಒಂದ್ 10% ಜನ ಇದ್ರಲ್ವಾ, ಅಂತವ್ರುಗಳಿಗೆ ಒಟ್ಟಿಗೆ 4,000 ರೂಪಾಯಿ ಹಾಕಿದೀವಿ ಅಂತ ಕೂಡ ತಿಳಿಸಿದ್ದಾರೆ. 18, 19 ಅವ್ರಿಗೆ ಬಂದಿರುತ್ತೆ. ಸೊ ನಿಮ್ಗೆ 18ನೇ ಕಂತಿನವರೆಗೂ ಕೂಡ ಯಾರಿಗೆಲ್ಲ ಕರೆಕ್ಟ್ ಆಗಿ ಬಂದಿತ್ತು ಅವ್ರುಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಕೇವಲ 2,000 ರೂಪಾಯಿ 19ನೇ ಕಂತಿನ ಹಣವನ್ನ ಹಾಕಿದ್ದಾರೆ. ಖಂಡಿತ ಬರುತ್ತೆ. gruhalakshmi ಯೋಜನೆಗೆ ಏನು ಭಾನುವಾರ ಅಥವಾ ರಜೆ ದಿನ ಅಂತ ಏನು ಇಲ್ಲ, ಓಕೆನಾ? ಸೊ ಅವ್ರು ಒಂದ್ಸತಿ DBT ಮುಖಾಂತರ ಹಣ ಹಾಕಿದ್ರು ಅಂತ ಹೇಳಿದ್ರೆ ಅದು ಭಾನುವಾರ ಆಗಿರ್ಲಿ, ನೈಟ್ 8 ಗಂಟೆ 9 ಗಂಟೆ ಆಗಿರ್ಲಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇವತ್ತು ಕೂಡ ನಿಮ್ಗಳ ಖಾತೆಗೆ ಖಂಡಿತ ಬರುತ್ತೆ. ಎಲ್ರಿಗೂ ಕಂಪ್ಲೀಟ್ ಆಗಿ ಹಾಕಿರೋದಿಲ್ಲ, ನಾಳೆ ನಾಡಿದ್ದು ಕೂಡ ಯಾರಿಗೆಲ್ಲ ನಿನ್ನೆ ಇವತ್ತು ಬಂದಿರೋದಿಲ್ಲ ಅವ್ರಿಗೆ ನಾಳೆ ನಾಡಿದ್ದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಬಟ್ ಇವತ್ತು ಹೋಪ್ಸ್ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಬರುತ್ತೆ, ಓಕೆನಾ?
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಮತ್ತು ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅಂತ ಅನಿಸ್ತು ಅಂದರೆ ಈ ವಿಡಿಯೋಗೆ ಪುಟ್ಟದನ್ನು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಇನ್ಫಾರ್ಮೇಷನ್ ಯೂಸ್ ಆಗ್ಬೋದು. ಸೊ ಮತ್ತೆ ನಾಳೆ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you so much.